ಈ ಒಂದು ಉದ್ಘಾಟನಾ ಸಮಾರಂಭವನ್ನ ನಮ್ಮ ಕನ್ನಡ ವಿಶ್ವವಿದ್ಯಾಲಯ, ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ಆ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಒಪ್ಪಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದ್ದಾರೆ ಡಾ.ಡಿ. ವಿ. ಪರಶಿವಮೂರ್ತಿಗಳು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಈ ಗೌರವಾನ್ವಿತರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ.
ಬರಗೂರು ಮೀಮಾಂಸೆ ಆಗಲೇ ಹೇಳಿದಾಗೆ ಒಂದು ವಿಶೇಷವಾದ ಕಾರ್ಯಕ್ರಮ. ಈಗಾಗಲೇ ಸ್ವಾಗತವನ್ನು ಕೋರೋರು ಹೇಳಿದರು, ಕನ್ನಡ ಸಾಹಿತ್ಯ ಮೀಮಾಂಸೆ ಬೇರೆ ಬೇರೆಯ ಮೀಮಾಂಸೆಗಳಿರುವ ಈ ಸಂದರ್ಭದಲ್ಲಿ ಬರಗೂರರ ಮೀಮಾಂಸೆ ಅನ್ನೋದು ತುಂಬ ಮಹತ್ವವಾದಂಥ ಪಾತ್ರವನ್ನು ವಹಿಸ್ತದೆ. 1984ರ ಜೂನ್ನಲ್ಲಿ ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ MA ಮಾಡಬೇಕು ಅಂತೇಳಿ ಪ್ರವೇಶವನ್ನು ಪಡೆದೆ. ಆ ಕಾಲಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ಚುಕ್ಕಾಣಿಯನ್ನು ಹಿಡಿದಂಥವರು ನಾಡಿನ ಹೆಸರಾಂತ ಕವಿಗಳಾದಂಥ ಪ್ರೊಫೆಸರ್ BS Shivarudrappa ಅವರು. ಇಂಥವರ ಮಾರ್ಗದರ್ಶನದಲ್ಲೇ MA ಮಾಡಬೇಕು ಅಂತೇಳಿ ತುಂಬ ಇಷ್ಟಪಟ್ಟು ನಾನು ಅಲ್ಲಿ ಅರ್ಜಿಯನ್ನು ಹಾಕಿದವನು. ನಾನಾಗಲೇ ಹೇಳಿದಾಗೆ ಆ ಕಾಲಕ್ಕೆ ಕರ್ನಾಟಕದ ಅನೇಕ ವಿಶ್ವವಿದ್ಯಾನಿಲಯಗಳ ಕನ್ನಡ ವಿಭಾಗಗಳಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಸಮಕಾಲೀನವಾದಂಥ ಸಾಹಿತ್ಯ ಪ್ರಕಾರಗಳಿಗೆ ತುಂಬ ಸ್ಪಂದಿಸಿರುವ ವಿಭಾಗ ಅಂತೇಳಿ ದೊಡ್ಡ ಹೆಸರನ್ನ ಮಾಡಿತ್ತು.
ಅನೇಕ ಘಟಾನುಘಟಿಗಳು ಆ ವಿಭಾಗದಲ್ಲಿ ಅಧ್ಯಾಪಕರಾಗಿದ್ದರು. ಅಂಥ ವಿಭಾಗಕ್ಕೆ ನಾವು ಸೇರಿದಾಗ ನಾವು ನಾವು ಮಾತಾಡ್ಕೋತಾ ಇದ್ದೋ, ಇಂಥ ವಿಭಾಗದಲ್ಲಿ ನಮಗೆ ಪ್ರವೇಶ ಸಿಕ್ಕಿರೋದೇ ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿ. ಏಕೆಂದರೆ ನಾವೆಲ್ಲ ಹಳ್ಳಿಯಿಂದ ಬಂದವರು, ಪ್ರೈವೇಟ್ ಬಸ್ ಹತ್ತಿ ಕಲಾಸಿಪಾಳ್ಯ ಇಳಿದಾಗ ಆ ಜನಸಂಖ್ಯೆ ಮತ್ತು ಅದನ್ನೆಲ್ಲ ನೋಡಿ ಬೆರಗಾದವರು. ಅಂಥ ಸಂದರ್ಭದಲ್ಲಿ ನಮಗೆ ತುಮಕೂರು ಜಿಲ್ಲೆಯ ಬರಗೂರಿನ ಮೇಷ್ಟ್ರು ಇಲ್ಲಿದ್ದಾರೆ ಅನ್ನೋ ಮಾತನ್ನ ನಮ್ಮ ಕಿವಿಗೆ ಬಿತ್ತು. ನಾವು ಮುಂಚೆ ಗೊತ್ತಿರಲಿಲ್ಲ ಅಲ್ಲಿ ಯಾರ್ಯಾರಿದ್ದಾರೆ ಅಂತ, ಒಂದು ಕೆಲವರ ಹೆಸರನ್ನು ಬಿಟ್ಟರೆ. ಆಮೇಲೆ ನಮಗೆ ತರಗತಿಗಳು ಪ್ರಾರಂಭ ಆದಮೇಲೆ ಎಲ್ಲರ ಪರಿಚಯವೂ ಕೂಡ ಆಯಿತು. ಆ 2 ವರ್ಷಗಳ ಅವಧಿಯಲ್ಲಿ ನನ್ನ ಮೇಲೆ ತುಂಬ ಪ್ರಭಾವವನ್ನು ಬೀರಿದಂಥ ಇಬ್ಬರು ಅಧ್ಯಾಪಕರು ಅಂದರೆ ಒಬ್ಬರು ಪ್ರೊಫೆಸರ್ ಕಿರಣ್ ನಾಗರಾಜ್ ಅವರು, ಮತ್ತೊಬ್ಬರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಕರ್ನಾಟಕದ ಶೈಕ್ಷಣಿಕ ಚರಿತ್ರೆಯನ್ನು ತಗೊಂಡ್ರೆ ಅನೇಕ ಅತ್ಯುತ್ತಮ ಪ್ರಾಧ್ಯಾಪಕರುಗಳು ಇದ್ದಾರೆ. ಅತ್ಯುತ್ತಮವಾಗಿ ಪಾಠ ಮಾಡ್ತಾ ಇದ್ರು, ನೂರಾರು ಜನ ಶಿಷ್ಯರು ಅವ್ರನ್ನ ಜ್ಞಾಪಿಸ್ಕೊಳ್ಳುವಂಥ ಪ್ರಾಧ್ಯಾಪಕರು ಇದ್ದಾರೆ. ಆದರೆ ಪಾಠ ಮಾಡಿದ ಕ್ಷಣ ನನ್ನ ಕರ್ತವ್ಯ ಮುಗೀತು, ಅಥವಾ ತರಗತಿಯ ಹೊರಗೆ ಅವರು ಯಾರೋ ನಾನು ಯಾರೋ ಅನ್ನುವಂಥ ವಾತಾವರಣವೂ ಕೂಡ ಕರ್ನಾಟಕದ ಶೈಕ್ಷಣಿಕ ರಂಗದಲ್ಲಿ ಇದೆ. ಅಂಥದ್ರಲ್ಲಿ ಬರೀ ಪಾಠ ಮಾಡೋದಷ್ಟೇ ನನ್ನ ಕರ್ತವ್ಯ ಅಲ್ಲ, ಪದವಿ ಪಡೆದವರ ಬದುಕಿನ ಭವಿಷ್ಯವನ್ನು ಅರಸ್ಕೊಳ್ಳೋದಕ್ಕೂ ಕೂಡ ನಾನು ಸಹಾಯ ಮಾಡಬೇಕು ಅಂತ ಮನೋಭಾವ ಇದ್ದಂಥ ಕನ್ನಡ ಅಧ್ಯಯನ ಕೇಂದ್ರದ ಏಕೈಕ ಪ್ರಾಧ್ಯಾಪಕರ ಕಾಲಕ್ಕೆ ಅಂದರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಮಾತ್ರ. ಹೀಗಾಗಿಯೇ 75 ವರ್ಷಗಳು ತುಂಬಿದ್ರು ಕೂಡ ಬರಗೂರು ರಾಮಚಂದ್ರಪ್ಪನವರು ಎಲ್ಲರ ಪಾಲಿಗೆ ಬೆಲ್ಲ ಆಗಿರೋದು ಇದೇ ಕಾರಣಕ್ಕೆ. ನೀವು ಬೆಲ್ಲವನ್ನ ಯಾವ ದಿಕ್ಕಿನಿಂದ ಸವಿದ್ರೂ ಕೂಡ ಸಿಹಿಯೇ ಅದು, ಇಂಥ ಕಡೆ ಮಾತ್ರ ಸಿಹಿ ಇರುತ್ತೆ ಅಂತಲ್ಲ. ಒಮ್ಮೆ ನೀವು ಬರಗೂರರ ಸಂಸರ್ಗಕ್ಕೆ ನೀವು ಬಂದ್ರೆ ಅವರ ಮಹತ್ವ, ಆ ಸಂಸರ್ಗದ ಒಂದು ವೈವಿಧ್ಯತೆ ನಿಮಗೆ ಪರಿಚಯ ಆಗ್ತಾ ಹೋಗ್ತದೆ. ಹೀಗಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂತ ನನ್ನನ್ನ ತುಂಬಾ ಪ್ರಭಾವಿಸಿದವರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಇದನ್ನ ಬರಗೂರವರು ಎದುರಿಗಿರೋದ್ರಿಂದ ಮುಖಸ್ತುತಿ ಅಂತ ದಯವಿಟ್ಟು ಯಾರು ಭಾವಿಸಬೇಡಿ, ಇದು ಖಂಡಿತ ಸಹಜವಾದ.
ನಾನು ಮುಂದೆ ಅಧ್ಯಾಪಕ ವೃತ್ತಿಯನ್ನ ಹಿಡಿದ ಮೇಲೆ ನನ್ನ ಪಾಠ ಪ್ರವಚನಗಳಲ್ಲಿ ತುಂಬಾ ಪ್ರಭಾವ ಬೀರಿದ್ದು ನಾನು ಆಗಲೇ ಹೇಳಿದಾಗೆ ಪ್ರೊಫೆಸರ್ ಕೀರಮ್ ಅವರು ಹಾಗೆ ಪ್ರೊಫೆಸರ್ ಬರಗೂರು ಅವರು. ನಾನು ಯಾಕೆ ಈ ಮಾತು ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಪಾಠ ಮಾಡಿ ಆಚೆಗೆ ಬಂದ ತಕ್ಷಣ ಆ ವಿದ್ಯಾರ್ಥಿಗಳು ಯಾರೋ ನಾವು ಯಾರೋ ನಮ್ಮ ನಮ್ಮ ಕೆಲಸದಲ್ಲಿ ನಾವು ಮುಳುಗೋಗ್ಬಿಡ್ತೀವಿ. ಆದರೆ ಬರಗೂರವರು ಆ ಪಾಠದ ಆಚೆಯೂ ಕೂಡ ಅವನು ಪದವಿ ಮುಗಿಸಿ ಹೋಗಿ ಎಷ್ಟೇ ವರ್ಷವಾದರೂ ಯಾವುದೇ ಸಹಾಯಕ್ಕಾಗಿ ಬಂದರೂ ಕೂಡ ಅವರಿಗೆ ಸಹಾಯ ಹಸ್ತವನ್ನ ಚಾಚ್ತಾ ಇದ್ದಂಥವರು ಪ್ರೊಫೆಸರ್ ಬರಗೂರವರು. ಹೀಗಾಗಿಯೇ ಬರಗೂರವರು ಇವತ್ತು ನಮ್ಮನ್ನ ತುಂಬಾ ನಮ್ಮ ಎದೆಯಲ್ಲಿ ಕೂತಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅದು ತಪ್ಪಾಗಲಾರದು. ಪ್ರೊಫೆಸರ್ ಬರಗೂರವರ ಸಾಹಿತ್ಯವನ್ನು ಕುರಿತಂತೆ ಇವತ್ತು ಮಧ್ಯಾಹ್ನ ಸಾಕಷ್ಟು ಜನ ವಿದ್ವಾಂಸರು ಮಾತಾಡ್ತಾರೆ. ನಾನು ಅನೇಕ ವೇಳೆ ಬರಗೂರವ್ರ ಜೊತೆ ಮಾತಾಡುವಾಗ ನಾನು ಒಂದ್ಸರಿ ಪ್ರೊಫೆಸರ್ ಕೀರಮ್ ಅವ್ರಿಗೂ ನನಗೂ ಬಸ್ಸಿನ ಸೀಟಿನ ವಿಷಯದಲ್ಲಿ ಒಂದು ಸಣ್ಣ ಒಂದು ಅಹಿತಕರ ಮಾತು ನಡೆದೋಯ್ತು. ನನ್ನನ್ನು ತುಂಬ ಬೈದ್ಬಿಟ್ರು ಅವರು. ಆಗ ನನಗೆ ಒಂದು ವಿಧದಲ್ಲಿ ಏನಪ್ಪ ಮೇಷ್ಟ್ರು ಬೈದ್ರಲ್ಲ ಅಂತೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಂಗಾಯ್ತು. ಆ ಸಂದರ್ಭದಲ್ಲಿ ಅಲ್ಲಿ ಬರಗೂರವರಿದ್ರು. ಏನು ಅಂದ್ರು, ಈ ತರ ಸಾರ್ ಅಂದೆ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಅವ್ರು ಹಾಗೆ ಸ್ವಲ್ಪ ಇನ್ನು ಮುಂದೆ ಎಚ್ಚರಿಕೆ ಇರಿ ಅಂತ ಹೇಳಿದ್ರು. ಅದು ಇವತ್ತು ಕೂಡ ನನ್ನ ಮನಸ್ಸಿನಲ್ಲಿ ಕಣ್ಣಿಗೆ ಕಟ್ಟಿದ ಹಾಗಿದೆ. ಆಮೇಲೆ ಒಮ್ಮೆ ನಾನು ಅವರು ನನಗೆ ವಾಹನ ಇಲ್ಲ, ಹೀಗಾಗಿ ನಾನು ಬಸ್ಸಲ್ಲಿ ಬರ್ತೀನಿ ಈ ಥರ ಹೇಳ್ತಾ ಇದ್ರು. ಸಾಕಷ್ಟು ಜನ ಅವರಿಗೆ ವಿಭಾಗದ ಹತ್ತಿರದವರೆಗೂ ಡ್ರಾಪ್ ಕೊಟ್ಟು ಹೋಗ್ತಾ ಇದ್ರು. ಯಾಕಂದ್ರೆ ಆ ಕಾಲಕ್ಕೆ ಆಗಲೇ ಸಿನಿಮಾಗಳನ್ನ ನಿರ್ದೇಶಿಸ್ತಾ ಸಿನಿಮಾಗಳನ್ನ ತಯಾರಿಸ್ತಾ ತುಂಬಾ ಜನಪ್ರಿಯ ವ್ಯಕ್ತಿ ಆಗಿದ್ರು. ಒಂದು ಸರಿ ಹೀಗೆ ಮಾತಾಡುವಾಗ ನಾನು ಅವರು ಹೇಳ್ತಾ ಇದ್ರು, ನಾನು ಮತ್ತೆ ಬಾಯ ಕೈ ಮಾಡಿ ಈಗ ಅನ್ಸುತ್ತೆ ತುಂಬಾ ಅನುಚಿತ ಏನೋ ಅಂತ. ಸರ್ ನೀವು ಬುಲೆಟ್ ತಗೊಂಡ್ರೆ ಸೂಕ್ತ ನೋಡಿ ಸರ್ ಅಂತ ಹೇಳಿದ್ದೆ ನಾನು. ಯಾಕೆಂದ್ರೆ ಹಾಗೆ ಒಂಥರ ಖಡಕ್ಕಾದಂಥ ಮಾತು ಮತ್ತೆ ಒಳ್ಳೆಯ ಅತ್ಯುತ್ತಮ ಆಕರ್ಷಕ ವ್ಯಕ್ತಿತ್ವ ಆಗ ಬರಗೂರವ್ರದ್ದು. ಹೀಗಾಗಿ ನನ್ನ ಹಾಗೆ ಅನೇಕ ವಿದ್ಯಾರ್ಥಿಗಳನ್ನ ಪ್ರೊಫೆಸರ್ ಬರಗೂರವರು ಪ್ರಭಾವಿಸಿದ್ರು ಅನ್ನೋದು ನಿಜವಾಗ್ಲೂ ಕೂಡ ಸುಳ್ಳಲ್ಲ ಅಂತ ನಾನು ಭಾವಿಸ್ತೇನೆ. ಇಂಥ ನನ್ನ ನೆಚ್ಚಿನ ಮೇಷ್ಟ್ರ ಕುರಿತು ನಡೀತಾ ಇರುವಂತಹ ಈ ಕಾರ್ಯಕ್ರಮವನ್ನ ಉದ್ಘಾಟಿಸುವ ಒಂದು ಅವಕಾಶ ನನಗೆ ಸಿಕ್ತಲ್ಲ, ನಿಜವಾಗ್ಲೂ ಕೂಡ ನಾನು ಅದು ನನ್ನ ಬದುಕಿನ ಅತ್ಯಮೂಲ್ಯ ಕ್ಷಣಗಳಲ್ಲಿ ಒಂದು ಅಂತ ನಾನು ಭಾವಿಸಿದ್ದೇನೆ. ಬರಗೂರವರು ನಾನಾಗಲೇ ಹೇಳಿದಾಗೆ ಅನೇಕ ಜನರನ್ನ ಪ್ರಭಾವಿಸಿರೋದು ತಮಗೆಲ್ಲರಿಗೂ ತಿಳಿದಿದೆ. ಇಲ್ಲಿ ನೀವು ಆಗಮಿಸಿರೋದು ಅದಕ್ಕೆ ಪ್ರಮುಖವಾದಂಥ ಸಾಕ್ಷಿಯೂ ಕೂಡ ಆಗಿದೆ.
ಬರಗೂರವರ ಊರಿಗೆ ಒಂದ್ಸರಿ ನಾನು ಬರಗೂರಿಗೆ ಹೋದೆ, ಯಾವುದೋ ಒಂದು ಕೆಲಸದ ನಿಮಿತ್ತ. ಅವರ ಅಣ್ಣ ಅಂತೇಳಿ ಒಬ್ಬರು ನನಗೆ ಪರಿಚಯ ಮಾಡಿಕೊಂಡ್ರು. ನಾನು ಅಲ್ಲಿ ಅವರ ಮನೆಯ ಹತ್ತಿರವೇ ನೊಳಂಬರ ಕಾಲದ ಒಂದು ದೇವಸ್ಥಾನ ಇದೆ, ಅದನ್ನು ಧರ್ಮಸ್ಥಳದ ಪುನರುತ್ಥಾನ ಟ್ರಸ್ಟ್ನವರು ಪುನರ್ ನಿರ್ಮಿಸೋದಕ್ಕೆ ಹೊರಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನನಗೊಂದಿಷ್ಟು ಸಾಹಿತ್ಯ ಕೊಡಿ ಅಂತ ಅವರು ಕೇಳಿದರು ಇಂಜಿನಿಯರು. ಆಗ ನಾನು ಅದರ ಶಾಸನ ಅದನ್ನೆಲ್ಲ ಸೇರಿಸಿ ಒಂದಷ್ಟು ಫೋಟೋಗಳು ತೆಗೆದುಕೊಡೋಣ ಅಂತ ಹೋಗಿದ್ದಾಗ ಅವರ ಅಣ್ಣವರು ಸಿಕ್ಕಿದ್ರು. ಅವರ ಜೊತೆಗೆ ಒಂದು ಮೂರ್ನಾಲ್ಕು ಜನ ಬೇರೆ ಬೇರೆಯವರು ಬಂದರು. ಸಾಮಾನ್ಯವಾಗಿ ಹಳ್ಳಿಗಳಿಗೆ ಹೋದಾಗ ದೇವಸ್ಥಾನ ಇಂಥವೆಲ್ಲ ನೋಡ್ತಾ ಇದ್ದೀವಿ ಅಂತ ಯಾರಾದರೂ ಅಪರಿಚಿತರು ಬಂದಾಗ ಊರಿನವ್ರಿಗೆ ಬಹಳ ಕುತೂಹಲ ಇರುತ್ತೆ, ಯಾವ್ಯಾವ ಕಾರಣಕ್ಕೆ ಬಂದಿದ್ದಾರೋ ಅಂತ ಅನುಮಾನಗಳು ಕೂಡ ಇರ್ತವೆ. ಅಂಥ ಸಂದರ್ಭದಲ್ಲಿ ಬರಗೂರವರ ಅಣ್ಣರ ಜೊತೆ ಇದ್ದಂಥವರು ನಾನು ಬರಗೂರವರ ಶಿಷ್ಯ ಅಂತ ಮಾತಲ್ಲಿ ಹೇಳಿದ ತಕ್ಷಣ ಎಷ್ಟು ನನ್ನನ್ನು ಆತ್ಮೀಯವಾಗಿ ಕಂಡ್ರು ಅಂದ್ರೆ ಮನೆಗೆ ಕರ್ಕೊಂಡೋಗಿ ಅರ್ಧ ಟೀ ಕೊಡೋವರೆಗೂ ಬಿಡಲಿಲ್ಲ ಅವರು. ಅಂದ್ರೆ ಬರಗೂರರ ಆ ಒಂದು ಹೆಸರು ಅವರ ಅನುಪಸ್ಥಿತಿಯಲ್ಲೂ ಕೆಲಸ ಮಾಡ್ತದೆ ಅನ್ನೋದಕ್ಕೆ ನಾನು ಈ ಮಾತನ್ನ ಹೇಳಿದೆ. ನಾನು ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಹೋದ್ಮೇಲೆ ವಿಶ್ವವಿದ್ಯಾಲಯದ ಸಂಕಷ್ಟವನ್ನು ಕಂಡು ದೂರವಾಣಿ ಮೂಲಕ ನನ್ನ ಕೈಯಿಂದ ಏನು ಸಹಾಯ ಮಾಡ್ಬೋದು ಹೇಳಿ ಅಂತ ಹೇಳಿದಂಥ ಮೊದಲ ನನ್ನ ಮೇಷ್ಟ್ರು ಅಂದರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು. ಅದು ನನ್ನ ಮೇಲಿನ ಪ್ರೀತಿ ಅಲ್ಲ ಅವರಿಗೆ, ಕನ್ನಡದ ಮೇಲಿನ ಪ್ರೀತಿ, ಕನ್ನಡ ವಿಶ್ವವಿದ್ಯಾನಿಲಯದ ಮೇಲಿನ ಪ್ರೀತಿ. ಹಾಗೆ ಕೂಡ ಅವರು ತುಂಬ ಪ್ರಯತ್ನವನ್ನು ಪಟ್ಟು ಅದು ಕನ್ನಡ ವಿಶ್ವವಿದ್ಯಾಲಯಕ್ಕೂ ಕೂಡ ಒಂದು ಒಳ್ಳೆ ಅನುಕೂಲ ಕೂಡ ಆಯಿತು. ಹೀಗಾಗಿ ಕನ್ನಡ ವಿಶ್ವವಿದ್ಯಾನಿಲಯದ ಅನೇಕ ಸಂದರ್ಭಗಳಲ್ಲಿ ಪ್ರೊಫೆಸರ್ ಬರಗೂರವರು ನಮಗೆ ನೆನಪಾಗ್ತಾ ಹೋಗ್ತಾರೆ. ನಾನು ಅನೇಕ ಸರಿ ಅಂದ್ಕೊಂಡಿದ್ದೆ, ಪ್ರೊಫೆಸರ್ ಬರಗೂರವರು ಕನ್ನಡ ವಿಶ್ವವಿದ್ಯಾಲಯದ ಚುಕ್ಕಾಣಿಯನ್ನು ಹಿಡಿಬೇಕಾಗಿತ್ತು ಅಂತ ನಾನು ಸಾಕಷ್ಟು ಜನರ ಕೈಲಿ ನಾನು ಹೇಳ್ತಾ ಇದ್ದೆ. ಅಂತ ಕನ್ನಡ ವಿಶ್ವವಿದ್ಯಾಲಯ ಒಂದು ಸಣ್ಣ ಋಣವನ್ನು ನಾಡೋಜ ಕೊಡುವ ಮೂಲಕ ಅದನ್ನು ತೀರಿಸ್ಕೊಂಡಿದೆ ಅಂತ ನಾನು ಭಾವಿಸಿದ್ದೆ. ಆ ನಾಡೋಜ ಪದವಿಗೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಂಥ ವ್ಯಕ್ತಿಗಳಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಕೂಡ ಒಬ್ಬರು ಅಂತ ನಾನು ಭಾವಿಸುತ್ತೇನೆ. ಆನಂತರ ತಮಗೆಲ್ಲರಿಗೂ ನಾನೇನು ಹೇಳೋದು ಬೇಕಾಗಲ್ಲ, ವಿಶ್ವವಿದ್ಯಾನಿಲಯ ಅಂದರೆ ಯಾವ್ಯಾವ ರೀತಿ ನಡೆಯುತ್ತೆ ಅಂತ. ಇವತ್ತು ಕೂಡ ಬರಗೂರು ಸರ್ ಜೊತೆ ಕೂತಿದ್ದಾಗ ಹೇಳಿದ್ರು, ನಮ್ಮ ಮೇಡಮ್ ಹೇಳ್ತಾ ಇದ್ರು ನಾದಿಯಾ ಅವ್ರಿಗೆ, ನಾನು ಕೂಡ ಶಾಸನದ ವಿದ್ಯಾರ್ಥಿ ಅಂತ. ಆ ಒಂದು ಹೆಮ್ಮೆ ಕೂಡ ನನಗಿದೆ, ಬರಗೂರವರು ನಮ್ಮ ಶಾಸನ ಕ್ಷೇತ್ರದವರು ಅನ್ನುವಂಥದ್ದು. ಆನಂತರ ಅವ್ರು ಹೇಳಿದ್ರು, ಇಲ್ಲ ಆಮೇಲೆ ನಾನು ಆ ಕ್ಷೇತ್ರವನ್ನ ಬಿಟ್ಟೆ ಅಂತ ಹೇಳಿ. ಹೀಗಾಗಿ ಒಬ್ಬ ಅಧ್ಯಾಪಕ ಉತ್ತಮವಾಗಿ ಪಾಠ ಮಾಡೋದಷ್ಟೇ ಅಲ್ಲ, ಪಾಠ ಮಾಡಿದ ನಂತರವೂ ಕೂಡ ಆ ವಿದ್ಯಾರ್ಥಿಗಳ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ತುಂಬ ಕಳಕಳಿಯನ್ನು ಇಟ್ಕೊಂಡು ಯಾರು ಸಹಾಯ ಹಸ್ತ ಚಾಚಿ ಬರ್ತಾರೋ ಅವರಿಗೆ ಕೈಲಾದಷ್ಟು, ಎಲ್ಲವನ್ನ ಮಾಡೋಕ್ಕಾಗಲ್ಲ ಈಗ, ಅಂಥವರೆಲ್ಲ ಹತ್ರ ಹತ್ರ ಬರ್ತಾ ಇರ್ತಾರೆ ಸಹಾಯ ಮಾಡಿ ಅಂತ, ಕೈಲಾದಷ್ಟು ಪ್ರಾಮಾಣಿಕವಾಗಿ ಸಹಾಯ ಮಾಡುವಂಥ ಅಧ್ಯಾಪಕರಲ್ಲಿ ಪ್ರೊಫೆಸರ್ ಬರಗೂರವರು ಮುಂಚೂಣಿಯಲ್ಲಿದ್ದಾರೆ. ಇದು ನಮಗೆ ಅಂಥ ಅಧ್ಯಾಪಕರು ಸಿಕ್ಕಿದ್ರಲ್ಲ ಅನ್ನುವಂಥದ್ದು ನಮ್ಮ ಹೆಮ್ಮೆ. ಹೀಗಾಗಿ ಬರಗೂರವರು 100 ಕಾಲ ನಮ್ಮ ನಡುವೆ ಇರಬೇಕು, ನಮಗೆಲ್ಲ ಮಾರ್ಗದರ್ಶನವನ್ನು ತೋರಿಸ್ತಾ ಇರಬೇಕು. ನಮ್ಮ ಹಾಗೆಯೇ ಗ್ರಾಮೀಣ ಭಾಗದಿಂದ ಬಂದಂತ ಹಿಂದಿನ ಸಾಲಿನ ವಿದ್ಯಾರ್ಥಿಗಳೇನಿದ್ದಾರೆ, ಸಂಕೋಚದಿಂದ ಮುದುಡಿ ಹೋಗುವಂತ ಹಿಂದಿನ ಸಾಲಿನ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದವರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಂಕೋಚವನ್ನು ದೂರ ಮಾಡೋದ್ರಲ್ಲಿ ಒಂದು ಮಾದರಿಯಾಗಿ ನಿಂತಿರುವವರು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು. ಇಂಥ ಬರಗೂರರ ಮೀಮಾಂಸೆ ಇವತ್ತು ನಡೀತಾ ಇದೆ. ನನಗೆ ತುಂಬಾ ಸಂತೋಷವನ್ನ ಕೊಟ್ಟಿದೆ ಈ ಕಾರ್ಯಕ್ರಮ. ಈ ಬರಗೂರರ ಈ ತವರು ಜಿಲ್ಲೆಯ ಗೌರವ, ನಿಜವಾಗ್ಲೂ ಕೂಡ ತವರಿನ ಗೌರವ, ತವರು ಅಂದ ತಕ್ಷಣ ಆ ಹೆಣ್ಣು ಮಕ್ಕಳಿಗೆ ಎಷ್ಟು ಸಂಭ್ರಮ ಆಗ್ತದೆ ಅಂತ ತವರಿನ ಗೌರವ ಇವತ್ತು ಬರಗೂರರ ವಿದ್ಯಾರ್ಥಿಗಳೆಲ್ಲ ಸೇರಿ, ಅಭಿಮಾನಿಗಳೆಲ್ಲ ಸೇರಿ ನಡೆಸ್ತಾ ಇರೋದು ನಿಜವಾಗ್ಲೂ ಕೂಡ ಅವ್ರನ್ನೆಲ್ಲ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ ಇಂಥ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದಕ್ಕೆ. ಈ ಕಾರ್ಯಕ್ರಮವನ್ನ ನನ್ನ ಮೂಲಕ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂತ ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೂ ಹಾಗೂ ನನ್ನ ಗುರುಗಳಾದಂತಹ ಪ್ರೊಫೆಸರ್ ಬರಗೂರವರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.